ಸರ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಏನು ವಿಚಾರ, MULBAGAL ತಾಲೂಕಿಗೆ ಸಂಬಂಧಪಟ್ಟಂಗೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಏನು ವಿಚಾರ ಅಂದರೆ, ನಮ್ಮ ಬೈರಕೂರು ಹೋಬಳಿ ಎಂ ಬೈಪಲ್ಲಿ ಬೈಯಪ್ಪನಹಳ್ಳಿ ಸರ್ವೆ ನಂಬರು 12ರಲ್ಲಿ ಈ ಗಡ್ಡೂರು ಗ್ರಾಮಸ್ಥರು ನೋಡಿ, ಪೆದ್ದೂರು ಗ್ರಾಮಸ್ಥರು ಇವರೆಲ್ಲ ಇದ್ದಾರೆ ಇಲ್ಲಿ.
ಪೆದ್ದೂರು
ಈ ಪೆದ್ದೂರು ಗ್ರಾಮಸ್ಥರೆಲ್ಲ ಏನು ಸುಮಾರು ವರ್ಷಗಳಿಂದ ಬೆಳೆ ಬೆಳ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ನಮ್ಮ ಪೆದ್ದೂರು ಗ್ರಾಮಸ್ಥರು ಸುಮಾರು ವರ್ಷಗಳಿಂದ ಪಾಪ ಇವರಿಗೆ ಸರ್ಕಾರದಿಂದ ಜಮೀನು ಮಂಜೂರಾಗಿರುತ್ತೆ, ಮತ್ತು ಒಂದಷ್ಟು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದನೂ ಇವ್ರಿಗೊಂದಷ್ಟು ಜಮೀನುಗಳು ಬಂದಿದೆ. ಪಾಪ ಸುಮಾರು 8 ಎಕರೆ ಜಮೀನಲ್ಲಿ ನಮ್ಮ ದಲಿತರು ಅಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಇನ್ನು 12 ಎಕರೆ ಜಮೀನಲ್ಲಿ ಎಲ್ಲ ಸಮುದಾಯದವರು ಸೇರಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಇಲ್ಲೇನಾಗುತ್ತೆ, ಅದೇ ಗ್ರಾಮದ ವೇಣುಗೋಪಾಲ್ ಮತ್ತು ಶ್ರೀನಿವಾಸನ್ ಅವರು ಇವರೇನು ಮಾಡ್ತಾರೆ, ಈ 20 ಎಕರೆ ಜಮೀನನ್ನು ಸರ್ವೆ ನಂಬರ್ 12ರಲ್ಲಿ ಈ 20 ಎಕರೆ ಜಮೀನು ಅವ್ರಿಗೆ ಅವ್ರದ್ದು ಜಮೀನು ಐತೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಹೇಳಲ್ಲ, ಬಟ್ ಅವ್ರು ಎಲ್ಲದಕ್ಕೂ ಸೇರಿ ಅಕ್ರಮವಾಗಿ ಕಾಂಪೌಂಡ್ ಹಾಕ್ಕೊಂಡು ಅಕ್ರಮವಾಗಿ ಅಲ್ಲಿ ಕೋಳಿ ಫಾರಂ ನಿರ್ಮಾಣ ಮಾಡಿರ್ತಾರೆ.
ಅವ್ರದ್ದೇ 8 ಎಕರೆ 8 ಎಕರೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ತೀವಿ, ನಮ್ಮ ದಕ್ಷ ಅಧಿಕಾರಿ ತಹಸೀಲ್ದಾರ್ ಅವ್ರ ಹತ್ರ ನಾವು ಬಂದು ಇಲ್ಲಿ ಮಾತಾಡಿದಾಗ ಅವರು ಇಮಿಡಿಯೇಟಾಗಿ ಒಂದೇ ದಿನದಲ್ಲಿ ನಮಗೆ ಡೇಟ್ ಕೊಡ್ತಾರೆ. ನೋಡಿ, ಇದು ಮೊದಲನೇ ಡೇಟು, ಲಾಸ್ಟ್ ಪೇಜಲ್ಲಿ ಐತಿ ನಿಮ್ಗೆ ಕೊಟ್ಟಿರೋಂಥ ಪ್ರೆಸ್ ನೋಟಲ್ಲಿ. ಮೊದಲನೇ ಡೇಟು 7ನೇ ತಾರೀಕು 3ನೇ ತಿಂಗಳು. ಈ ಡೇಟಲ್ಲಿ ಈ RI ಅವ್ರು ಏನು ಮಾಡ್ತಾರೆ ಗೊತ್ತಾ, ಸರ್ ಸಂದೇಶ್ ಅವರೇ ನೀವು ಬಂದುಬಿಟ್ಟಿದ್ದೀರಾ, ಅದೇನಾಯ್ತೋ ಮಾಡಿಕೊಡೋಣ ಅಂದರೆ, ಈಗ 8ನೇ ತಿಂಗಳಾಗಿರೋದು, ಇದು 3ನೇ ತಿಂಗಳಲ್ಲಿ ಕೊಟ್ಟಿರೋದು ಮೊದಲನೇ ಆದೇಶ ತಹಸೀಲ್ದಾರ್ ಮೇಡಮ್ ಅವ್ರ ಪಾಪ. RI ಅವ್ರು ಏನು ಮಾಡ್ತಾರೆ, ಸಂದೇಶ್ ಅವರೇ ನೀವು ಬಂದುಬಿಟ್ಟಿದ್ದೀರಾ, ಇಮಿಡಿಯೇಟಾಗಿ ನಾವು ಒತ್ತುವರಿ ತೆರವು ಮಾಡಿಸ್ಬಿಡ್ತೀವಿ, ಹಂಗೆ ಹಿಂಗೆ ಯಾರೇ ಕೋಳಿ ಫಾರಮ್ ಇರಲಿ ಏನೇ ಇರಲಿ ನಾವು ಒತ್ತುವರಿ ತೆರವು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು. ಅವ್ರ ನೇಮು ಉಮೇಶ್ RI ಸಾಹೇಬರು, ನಂಗ್ಲಿ ಹೋಬ್ಳಿಗೆಲ್ಲ ಬೈರ್ಕೂರ್ಗೆಲ್ಲ ಅವರೇ.
ಉಮೇಶ್
ಅವ್ರೇನು ಮಾಡ್ತಾರೆ, ಸರಿ ಆಯಿತು ಅಂತೇಳ್ಬಿಟ್ಟು ಈ ಒಂದು ತಹಸೀಲ್ದಾರ್ ಆದೇಶಕ್ಕೆ ಸಂಬಂಧಪಟ್ಟಂಗೆ ಫಾಲೋ ಅಪ್ ಮಾಡಿ ಆ ಒತ್ತುವರಿ ತೆರವು ಮಾಡಿಸ್ಬೇಕಾಗಿತ್ತು. ಇಲ್ಲೇನು ಹೇಳ್ತಾರೆ, ಸರ್ವೇಯರ್ ಬ್ಯುಸಿ ಇದ್ದಾರೆ ಅಂತಾರೆ ಈ ಡೇಟ್ಗೆ. ಇದಾದಮೇಲೆ ಸರಿ ಸರ್ ಆಯಿತು, ದಯವಿಟ್ಟು ಏನೋ ಮಾಡಿ ಸರ್, ಅವ್ರ ಪಾಪ ಎಲ್ಲ ಬಡವರಿದ್ದಾರೆ, ನಿರ್ಗತಿಕರು, ದಲಿತರು, ಅವ್ರ ಜಮೀನು ನನ್ನ ತನಕ ಬಂದಿದ್ದಾರೆ, ಅವ್ರ ಜಮೀನು ಬಿಡಿಸ್ಕೊಡ್ಬೇಕು, ಎಲ್ಲ ಕೆಲಸಗಳು ಫಾಸ್ಟ್ ಫಾಸ್ಟಾಗಿ ಆಗ್ತೈತೆ, 15-20 ದಿನದಲ್ಲಿ ಕೆಲಸಗಳು ಮುಗಿಸಾಕ್ತಾಯಿದ್ದೀನಿ ನಾನು, ಜಾಸ್ತಿ ಅಂದರೆ 1-2 ತಿಂಗಳು ತೊಗೊತೀನಿ ಅಷ್ಟೇ ಅಂಥದ್ದು ಇವ್ರದ್ದು ಸುಮಾರು ದಿನ ಜಾಸ್ತಿ ದಿನ ಆಗೋಯ್ತು ಅಂತೇಳ್ಬಿಟ್ಟು ನಾನು ಮತ್ತೆ ಕೇಳಿದಾಗ RIನ ಕೇಳಿದಾಗ RI ಏನು ಹೇಳ್ತಾರೆ, ಇನ್ನೊಂದು ಡೇಟ್ ಹಾಕ್ಸ್ಕೊಂಬಂದ್ಬಿಡಿ ತಹಸೀಲ್ದಾರ್ ಹತ್ರ ಅಂತಾರೆ. ಮತ್ತೆ ತಹಸೀಲ್ದಾರ್ ಅವ್ರು ಮೇಡಮ್ ಅವರು ಸುಮ್ಮನೆ ಅಲ್ಲಿ ಹೋಗಿ ನಾವು ಅರ್ಜಿ ಕೊಟ್ಟಿದ ತಕ್ಷಣ ಮತ್ತೆ 6ನೇ ತಿಂಗಳು 18ನೇ ತಾರೀಕು ಇನ್ನೊಂದು ಡೇಟ್ ಹಾಕಿ ಒತ್ತುವರಿ ತೆರವು ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡ್ತಾರೆ. ನೋಡಿ, ತಹಸೀಲ್ದಾರ್ ಅವರು ತುಂಬ ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈ ವಿಚಾರ ಆಗ್ಬೋದು, ಎಲ್ಲ ವಿಚಾರಗಳಲ್ಲಿನೂ ತುಂಬ ಸ್ಟ್ರಿಕ್ಟಾಗಿ ತಹಸೀಲ್ದಾರ್ ಅವರು ಕೆಲಸ ಮಾಡ್ತಾಯಿದ್ದಾರೆ. ಆದರೆ RI ಅವರು ಈ ಡೇಟ್ಗೆ ಏನಂತಾರೆ ಗೊತ್ತಾ? 18ನೇ ತಾರೀಕು 6ನೇ ತಿಂಗಳು ಕೊಡೋ ಡೇಟ್ಗೆ ಏನಂತಾರೆ ಗೊತ್ತಾ? ಮತ್ತೆ ಯಾವುದೋ ಮೀಟಿಂಗ್ ಐತೆ ನನಗೆ, ಇಂಪಾರ್ಟೆಂಟ್ ಮೀಟಿಂಗು, ನಾನು ಬಂದು ಒತ್ತುವರಿ ತೆರವು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತಾರೆ. ಈ ಗ್ಯಾಪಲ್ಲಿ ಕೋಳಿ ಫಾರಮ್ಗೆ ಇದು ಕೊಡಬಾರ್ದು, ಏನೋ ಕರೆಂಟ್ ಬಿಲ್ ಕೊಡಬಾರ್ದು, ಮೀಟ್ರ್ ಹಾಕಬಾರ್ದು, ಏನು ಮಾಡಬಾರ್ದು, ಕರೆಂಟ್ ವ್ಯವಸ್ಥೆ ಕೊಡಬಾರ್ದು, ಅದು ದಲಿತರ ಜಮೀನಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋಲ್ಡ್ ಮಾಡಿರ್ತೀವಿ. 18ನೇ ತಾರೀಕು 6ನೇ ತಿಂಗಳು ಆಗಿದ ತಕ್ಷಣ, 6ನೇ ತಿಂಗಳು 18ನೇ ತಾರೀಕು ಆಗಿದ ತಕ್ಷಣ ಏನು ಮಾಡ್ತಾರೆ ಗೊತ್ತಾ? ಈ ಭೂಗಳರು ವೇಣುಗೋಪಾಲ್ ಮತ್ತು ಶ್ರೀನಿವಾಸನ್ ಅವರು ಬೇಕಾದಷ್ಟು ಲಂಚ ಕೊಟ್ಟು KEBಯಿಂದ ಪರ್ಮಿಷನ್ ತಗೊಂಡು ಮೀಟ್ರ್ ಹಾಕ್ತಾರೆ. ಏನಕ್ಕೆ? ಅಕ್ರಮವಾಗಿ ಕಟ್ಟಿರೋಂತಹ ಕೋಳಿ ಫಾರಮ್ಗೆ. ಈಗ KEB ಅಧಿಕಾರಿಗಳು ಅಷ್ಟೇ ಬೇಕಾದಷ್ಟು ಲಂಚ ತಗೊಂಡು ಈ ವಿಚಾರದಲ್ಲೇ ಈ ಭೂಗಳರ ಜೊತೆ ಶಾಮೀಲಾಗಿದ್ದಾರೆ. ಶಾಮೀಲಾಗಿ ಕರೆಂಟ್ ಬಿಲ್ ಕೊಟ್ಟಿದ್ದಾರೆ. ಓಕೆ, ಒಂದು ಕಡೆ ಇದು ಬಿಟ್ಬಿಡಿ. ಎರಡನೇ ವಿಚಾರ ಏನಂದರೆ, ಈಗ ಮತ್ತೆ 25 8ನೇ ತಾರೀಕು ಈ ತಿಂಗಳಲ್ಲಿ ನೋಡಿ, ಅದೂ ಅಷ್ಟೇ ನಾವು ಕೊಟ್ಟು ಮೊನ್ನೆ ತಾನೇ ಅರ್ಜಿ ಕೊಟ್ಟಿದ್ದು, 18ನೇ ತಾರೀಕು ಅರ್ಜಿ ಕೊಟ್ಟಿರೋದು. ಯಾವಾಗ ಅದಕ್ಕೆ ಸಂಬಂಧಪಟ್ಟಂಗೆ ಪಟ್ಟಣ ಡೇಟ್ ಹಾಕಿ ಸರ್ವೇಯರ್ಸ್ ಇಲ್ಲ ಅಂದರು ಏನು ಎಲ್ಲ ಅವ್ರು ಬ್ಯುಸಿಯಲ್ಲಿದ್ರು ನಮ್ಮ ಲೆಟ್ರೇಟ್ಗೆ ಇಮಿಡಿಯೇಟಾಗಿ ಸ್ಪಂದನೆ ಮಾಡಿ ಮತ್ತೆ 18ನೇ ತಾರೀಕು ಸರ್ 25ನೇ ತಾರೀಕು 8ನೇ ತಿಂಗಳು ಡೇಟ್ ಕೊಟ್ಟಿದ್ದಾರೆ ಯಾರೋ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು. ಈಗಲೂ ಏನು ಹೇಳ್ತಾರೆ RI ಅವರು ಅಂದರೆ, ನಾವು ಬಂದು ಮಾಡೋಕ್ಕಾಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಇವಾಗ ಹೇಳಲ್ಲ, ಬಂದು ಮಾಡಿಕೊಟ್ಬಿಡ್ತೀರಿ ಅಂತಾರೆ. ಸುಮಾರು ಕಡೆ ಹೇಳಿದ್ದಾರೆ ಅದೇ ಮಾತು ನನಗೆ. ನಿಮ್ಗೆ ಯಾಕೆ ಈ ಲಾಸ್ಟು 25ನೇ ತಾರೀಕು ನಾನು ಬಂದು ಮಾಡಿಕೊಟ್ಬಿಡ್ತೀನಿ ಅಂತಾರೆ. ಮತ್ತೆ ಏನಾನೋ ಒಂದು ರೀಸನ್ ಹೇಳಿ ಅದನ್ನು ಸ್ಟಾಪ್ ಮಾಡ್ತಾರೆ. ಈ ವಿಚಾರವಾಗಿ ನಾನು ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು ಏನಂದರೆ, ಈ ಥರ ಬಡವ್ರ ವಿಚಾರದಲ್ಲಿ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ RI ಮತ್ತು ಸರ್ವೇಯರ್ಸು? ಅವ್ರ ಹತ್ರ ಎಷ್ಟು ದುಡ್ಡಿಗೆ ಶಾಮೀಲಾಗಿದ್ದಾರೆ ಭೂಗಳರ ಹತ್ರ? ಆ್ಯಕ್ಚುಲಿ ನಮ್ಮ ಕೆಲಸ ಅಲ್ಲ, ನಾವು ಮಾಡಬೇಕಾಗಿರೋ ಕೆಲಸ ಅಲ್ಲ, ನಾವು ಸಂಘಟನೆಗಳವ್ರು ಮಾಡಬೇಕಾಗಿರೋ ಕೆಲಸ ಅಲ್ಲ ಇದು. ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ನೀವೇ ಮಾಡಬೇಕಾಗಿರೋ ಕೆಲಸ, ಸರ್ಕಾರನೇ ಮಾಡಬೇಕಾಗಿರೋ ಕೆಲಸ. ಯಾಕೆ ಮಾಡ್ತಾ ಇಲ್ಲ ನೀವು? RI ಅವರು ಯಾಕೆ ಈ ವಿಚಾರದಲ್ಲಿ ಮೀನಾಮೇಷ ಎಣಿಸ್ತಾ ಇದ್ದಾರೆ ಉಮೇಶ್ ಅವರು? ಈ ವಿಚಾರದಲ್ಲಿ ಇವರೇನಾದರೂ 25ನೇ ತಾರೀಕು ಮಾಡಿಲ್ಲ ಅಂದಾಗ ಇವರಿಗೆ ದಲಿತ ವಿರೋಧಿ ಪಟ್ಟ ಕಟ್ಟು ನಾವು ಅದೇ ತಿಂಗಳಲ್ಲಿ 28 ಅಥವಾ 29ನೇ ತಾರೀಕು RI ವಿರುದ್ಧ ತಾಲೂಕು ಕಚೇರಿ ಎದುರು ಅಂಬೇಡ್ಕರ್ ಸೇವಾ ಸಮಿತಿಯಿಂದ RI ಅವರ ವಿರುದ್ಧ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ತಾಲೂಕು ಕಚೇರಿ ಮುಂದೆ ಬೃಹತ್ ಹೋರಾಟ ಮಾಡ್ತಾ ಇದ್ದೀವಿ ಸರ್. ಆ ಕಾರಣಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು. ನೋಡಪ್ಪ, ಯಾವುದೋ ಸುಮ್ಮ ಸುಮ್ಮನೆ ನಾವು ಮಾತಾಡ್ತಾ ಇಲ್ಲ, ಇವರೆಲ್ಲರ ಹೆಸರುಗಳಲ್ಲಿ ಪಾಣಿ ಐತಿ. ಯಾರಾದರೂ ಬೆಳೆ ಬೆಳೀತಾ ಇದ್ದೀರಾ ನಮ್ಮ ನೀವು?
ಇಲ್ಲ ಇಲ್ಲ, ಇವ್ರನ್ನ ಒಳಗಡೆ ಸೇರಿಸೋದೇ ಇಲ್ಲ.
ಯಾರೂ ಬೆಳೆ ಬೆಳೀತಾ ಇಲ್ಲ ಪಾಪ.
ಇವ್ರು ಹೋದ್ರೆ ಗಲಾಟೆಗೆ ಬರ್ತಾರೆ.
ಆಮೇಲೆ
ಪೊಸಿಷನಲ್ಲಿ ಯಾರಿದ್ದಾರೆ?
ಇವಾಗ ಪೊಸಿಷನಲ್ಲೇ ಲಾಸ್ಟ್ ಟೈಮಿಂದ ಅವ್ರು ಸೇರ್ಕೊಂಡ್ಬಿಟ್ಟಾರೆ.
ಪೊಸಿಷನಲ್ಲಿ
ಅದಕ್ಕೆ ಮುಂಚೆ ಇವ್ರು ಎಲ್ಲರೂ ನಾವೇ ಮಾಡ್ಕೊತಾ ಇದ್ವಿ ಎಲ್ಲರೂ.
ಇವರೇ ಬೆಳೀತಾ ಬೆಳೀತಾ ಇದ್ದಿದ್ದು ಪಾಪ.
ಇರಿ ಇರಿ, ಅವ್ರು ಮಾತಾಡಲಿ
ಒಂದು ನಿಮಿಷ,
ಈಗ ಏನಾಗಿತ್ತು ಅಂತ ಹೇಳಿದ್ರೆ, ಒಂದು ಓಕೆ
ಸರ್, ಅವ್ರು ಮಾತಾಡಲಿ ರೀ, ಮತ್ತೆ ನೀವು ಕೊಡಿ.
ಓಕೆ.
ಹ್ಞೂ ಹ್ಞೂ
ಈಗ ಇವರೇ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾಯಿದ್ರು.
ಹ್ಞೂ
ಆದರೆ ಇವರು ಬೆಳೆ ಬೆಳ್ಕೊಳ್ದಿರ ಅಲ್ಲಿ ಕೋಳಿ ಫಾರ್ಮ್ ಹಾಕಿದ್ದಾರೆ. ಇವ್ರನ್ನ ಯಾವ ಥರ ಮಾಡಿದಾರಂದರೆ,
ಹೆಂಗೆ ಹಾಕಕ್ಕೆ ಚಾನ್ಸ್ ಇದೆ? ಅವ್ರ ಹತ್ರ ಏನಿದೆ ದಾಖಲೆಗಳು?
ಏನೂ ಇಲ್ಲಣ್ಣ, ನೇನು ಕೊತ್ತೂರು ಮಂಜು ಫಾಲೋವರ್ ಅಂತಾನೆ, ನೀವು ಬರ್ರಿ ಇವಾಗ ನಾಳೆ.
ಏನು ಇಲ್ದ್ರೆ ಹೆಂಗೆ ಕರೆಂಟ್ ಬಿಲ್ ಕೊಡೋಕೆ ಬರುತ್ತೆ?
ಈಗ ನಾನು ಹೇಳೋದೇನೆಂದರೆ,
ಅವ್ರದ್ದು
ಬಿಲ್ ಕೊಡಬೇಕಾದ್ರೆ ಅವ್ರ ಹತ್ರ ಪಾಣಿ ಗೀಣಿ ಏನಾದರೂ ಇದ್ದೇ ಇರುತ್ತಲ್ಲ.
ಇರ್ರಿ ಅಣ್ಣ, ಅವಂದೇ ಐತಣ್ಣ 8 ಎಕರೆ ಜಮೀನು ಐತೆ, ನೀನು 8 ಎಕರೆ ಕಾಂಪೌಂಡ್ ಹಾಕು, ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಹಾಂ, ಪಾಣಿ ಇದೆಯಾ ಅವ್ರ ಹತ್ರ? ಹ್ಞೂ
8 ಎಕರೆದು ಐತೆ, ಅವನ ಹತ್ರ ಪಾಣಿ ಐತೆ, ನೀನು 8 ಎಕರೆ ಜಮೀನು ಪಾಣಿ ನೀನು ಕಾಂಪೌಂಡ್ ಹಾಕೋ, ನಮ್ದು ಅದ್ರಲ್ಲಿ ಅಬ್ಜೆಕ್ಷನ್ ಇಲ್ಲ. ಈ ಬಡವ್ರದೆಲ್ಲ ಸೇರ್ಕೊಂಡು ನೀನು 20 ಎಕರೆಗೆ ಹಾಕೊಂಡ್ಬಿಟ್ರೆ ಮಾತಾಡಿದ್ರೆ ಯಾರಾದರೂ ಬಂದು ಏಯ್ ಮಾಪಕ್ ಮಂಜನ್ ಉಂಡಾಡು ಕೊತ್ತೂರು ಮಂಜನ್ ಸೂಸ್ಕೊಂಟಾಡು ಅಂದರೆ ಏನು ಅರ್ಥ ಅದಕ್ಕೆ?
ಹ್ಞೂ
ಈಗ RI ಅವ್ರಿಗೆ ಅದೇ ಹೇಳ್ತಾ ಇರೋದು, RI ಅವ್ರು ಕೆಲಸ ಮಾಡಿದಿರೋ ಹೋಲ್ಡ್ ಮಾಡ್ತಾ ಇರೋದಕ್ಕೆ ಅದೇ ಕಾರಣ. ಇದರಿಂದ ಒಂದು ದೊಡ್ಡ ಶಕ್ತಿ ಕೆಲಸ ಮಾಡ್ತೈತಿ.
ಹೌದು, ಇವಾಗ ಇವ್ರ ಹೆಸರಲ್ಲಿ ಬೆಳೆ ಬೆಳೀತಾ ಇದ್ರಲ್ಲ, ಜಮೀನು ಇದೆಯಲ್ಲ, ಇವ್ರ ಜಮೀನು ಬಂದಾಗ ನೀವು ಯಾಕೆ ಕಂಪ್ಲೇಂಟ್ ಕೊಡಿಲ್ಲ?
ಹ್ಞೂ ಹೌದು ಅಣ್ಣ, ಕಂಪ್ಲೇಂಟ್ಗಳು ಎಷ್ಟು ವರ್ಷದಿಂದ ಅಣ್ಣ ಕೊಟ್ಕೊಂಡು ಬರ್ತಾ ಇರೋದು ಪಾಪ ಅವರು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಲ್ಲ?
ಎಲ್ಲಿ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು ಆಯಿತು.
ಹಾಂ, ಅವಾಗ ಕೊಟ್ಟರೆ ಏನು ಹೇಳಿದ್ರು?
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಪ್ರದೀಪ್ ಸಿಂಗ್ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ದರು ನೆಂಗ್ಲಿಯಲ್ಲಿ.
ಹ್ಞೂ
ಓಕೆನಾ, ಎಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ, ಹೌದು ಸರ್, ಆ ಟೈಮಲ್ಲೇ
ಹೋಗಿ ಎಷ್ಟು ದಿನ ಆಯ್ತು ಸರ್?
ಜಾಸ್ತಿ ವರ್ಷಗಳಿಂದ ನಡೀತೈತೆ ಅಣ್ಣ.
ಕಂಪ್ಲೇಂಟ್ ಕೊಟ್ಟಿದ್ದು. ಹೌದು ಸರ್, ಇದು ಓಕೆನಾ.
ಇರಣ್ಣ ನಾನು ಹೇಳ್ತೀನಿ, ಜಾಸ್ತಿ ವರ್ಷಗಳಿಂದ ಇದು ಹೋರಾಟ ನಡೀತೈತೆ. ಅವ್ರ ಕೈಯಲ್ಲಿ ಏನೂ ಮಾಡ್ಕೊಳಕ್ ಆಗದಿರೋ ಇರೋಂಥ ಪೊಸಿಷನಲ್ಲಿ ನಮ್ಮ ಹತ್ರ ಬಂದಿದ್ದಾರೆ.
ಹ್ಞೂ
ನಾನು ಹೇಳೋಂಥದ್ದೇನೆಂದರೆ, ಇಲ್ಲಿ ದಲಿತರು ಮಾತ್ರ ಇಲ್ಲ, ಎಲ್ಲ ಸಮುದಾಯದವರು ಇದ್ದಾರೆ, ಎಲ್ಲ ಸಮುದಾಯದವ್ರಿಗೂ ನ್ಯಾಯ ಸಿಗಬೇಕು. ಆಮೇಲೆ ಇಲ್ಲಿ ಬಂದಿರೋಂಥ 4 ಫ್ಯಾಮ್ಲಿನೂ ದಲಿತ ಕುಟುಂಬ, 2-2 ಎಕರೆ ಜಮೀನು ಇವ್ರಿಗೆ.
ಎಷ್ಟೆಷ್ಟು ಇವ್ರ ಜಮೀನು? 4 ಜನಗಳು.
ಈಗ ನಾನು ಕೇಳೋಂಥದ್ದೇನೆಂದರೆ, ಇವ್ರ ಜಮೀನು ನೀಟಾಗಿ ಇವ್ರದ್ದೇನೈತೋ ಸರ್ವೆ ಸ್ಕೆಚ್ ಮಾಡಿಕೊಟ್ಟು ಇವ್ರಿಗೆ ಬಿಡಿಸ್ಕೊಟ್ಬಿಡ್ಬೇಕು ಅವ್ರಿಗೆ, ಅವ್ರು ಬೆಳೆ ಬೆಳ್ಕೊತಾರೆ.
ಹ್ಞೂ
ಈಗ ನಾವು ಹೇಳೋದಿಷ್ಟೇ, ಅವ್ರ ಜಮೀನಲ್ಲೇ ಅವ್ರು ಬೆಳೆ ಬೆಳ್ಕೊತಾರೆ. ನಮಗೆ ಈ ನಮ್ಮ ಹೆಸ್ರುಗಳಲ್ಲಿರೋಂಥ ಜಮೀನು, ನಮ್ಮ ಹೆಸರಲ್ಲಿ ಪ್ರೆಸೆಂಟ್ ಪಾಣಿ ಬರ್ತಾ ಇರೋಂಥ ಜಮೀನುಗಳು ಬಿಡಿಸ್ಕೊಳ್ಳೋದಕ್ಕೆ ತಾಲೂಕಲ್ಲಿ ನಾವು ಇಷ್ಟು ಕಷ್ಟಪಡ್ಬೇಕಂದ್ರೆ ಏನು ಅರ್ಥ ಅದಕ್ಕೆ?
ಕೋರ್ಟ್ ನ್ಯಾಯಾಲಯಕ್ಕೆ ಹೋಗ್ಬೇಕಾಯ್ತಲ್ಲ.
ಏನಕ್ಕೆ ನ್ಯಾಯಾಲಯಕ್ಕೆ ಹೋಗ್ಬೇಕಣ್ಣ? ನಮ್ಮ ಹೆಸರಲ್ಲಿ ಪೇಪರ್ಸ್ ಐತಲ್ಲ, ನಾವೇನಕ್ಕೆ ನ್ಯಾಯಾಲಯಕ್ಕೆ ಹೋಗ್ಬೇಕು? ನ್ಯಾಯಾಲಯಕ್ಕೆ ಅದಕ್ಕೆ ಸಂಬಂಧನೇ ಇಲ್ವಲ್ಲ. ಈಗ ನನ್ನ ಹೆಸರು, ನನ್ನ ಜಮೀನು, ಹಾಂ ನನ್ನ ಜಮೀನು ಬೇರೆಯವ್ರ ಹೆಸರಲ್ಲಿ ಪಾಣಿ ಬರ್ತಾಯಿದ್ರೆ ಮಾತ್ರ ಕೋರ್ಟ್ಗೆ ಹೋಗ್ಬೇಕು.
ಅಲ್ಲ, ಸಿವಿಲ್ ಮ್ಯಾಟ್ರ್ ಅಲ್ವಾ ಅದು? ಹ್ಞೂ
ಇಲ್ಲ ನನ್ನ ಹೆಸರಲ್ಲೇ ಪಾಣಿ ಬರ್ತೈತೆ, ನೀನು ಒತ್ತುವರಿ ಮಾಡ್ಕೊಂಡಿದ್ಯಾ ಅಂದಾಗ ಪೊಲೀಸ್ನವ್ರು ನ್ಯಾಯ ಕೊಡಬೇಕು. ಫಸ್ಟ್ ಹಂತದಲ್ಲಿ ಪೊಲೀಸ್ನವ್ರು ನ್ಯಾಯ ಕೊಡೋದಕ್ಕಾಗಲ್ಲ, ಯಾಕಂದರೆ ಸಿವಿಲ್ ಮ್ಯಾಟ್ರು ಅಂತ ಹೇಳ್ಬಿಟ್ಟು ಬರುತ್ತೆ. ಮೊದಲನೇ ದಿನ ನೀನು ಅಕ್ವೈರ್ ಮಾಡ್ಕೊಂಡಿದ್ದಿನ ಪೊಲೀಸ್ನವ್ರದ್ದು ಕೆಲಸ ಇರ್ತೈತೆ, ಅದು ಮಾಡಿಕೊಂಡ್ರು ಒಂದು 5-6 ವರ್ಷ ಆದಮೇಲೆ ಪೊಲೀಸ್ನವ್ರದ್ದು ಬರಲ್ಲ ಅಲ್ಲಿ.
ಇಲ್ಲೇನು ಮಾಡಬೇಕು? RI, tahsildar, surveyors, VA ಇವರೆಲ್ಲ ಏನು ಮಾಡಬೇಕು? ಇದಕ್ಕೊಂದು ಡೇಟ್ ಫಿಕ್ಸ್ ಮಾಡಿ ಪೊಲೀಸ್ ಅವ್ರನ್ನೆಲ್ಲ ಕರೆಸ್ಕೊಂಡು ಫಸ್ಟಿಂದ ಲಾಸ್ಟ್ ತನಕ ಸರ್ವೆ ಮಾಡಬೇಕು. ಸರ್ವೆ ಮಾಡಿದಾಗ ಸುಡಪ್ಪ ಇಳ್ದಂಥ 12 ಎಕರೆಲ್ಲಿ ಜಮೀನು ಉಂದಿ ಅಂತೇಳ್ಬಿಟ್ಟು ಮಾರ್ಕ್ ಮಾಡ್ತಾರೆ. ಯಾಕಂದರೆ ಪ್ರೆಸೆಂಟ್ ಪಾಣಿ ಇವ್ರ ಹತ್ರ ಇರೋದ್ರಿಂದ ಮಾರ್ಕ್ ಮಾಡಿ ಈ ಅಮ್ಮನಿಗೆ 2 ಎಕರೆ, ಆ ಅಮ್ಮನಿಗೆ 2 ಎಕರೆ, ಆ ಅಮ್ಮನಿಗೆ 2 ಎಕರೆ, ಆ ಅಮ್ಮನಿಗೆ 2 ಎಕರೆ, ಈ ಥರ ರೈತರು ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆನ್ಸ್ ಮಾಡಿ ಅವ್ರ ಸರ್ವೆ ಸ್ಕೆಚ್ ಮಾಡಿ ಅವ್ರ ಜಮೀನು ಅವ್ರಿಗೆ ಹಸ್ತಾಂತರ ಮಾಡಬೇಕು. ಬೇರೆಯವರು ಒತ್ತುವರಿ ಮಾಡ್ಕೊಂಡಿರುವಂಥ ಜಮೀನು ಅವ್ರ ಕಡೆಯಿಂದ ಬಿಡಿಸಿ ಸರ್ಕಾರ ಇವ್ರು ಕೊಡಬೇಕು. ಇದು ಪ್ರೊಸೀಜರು. ಇದು ಎಲ್ಲ
ಸಾಗುವಳಿಗಳಾಗಿದೆಯಾ?
ಸರ್, ಈಗ ಪಾಣಿನೇ ಬರ್ತಾ ಇದ್ದಾರೆ ಅಂದ್ರೆ ಸಾಗುವಳಿ ಏನಕ್ಕೆ?
ಆಗೈತೆ.
ಅಲ್ಲ, ಸಾಗುವಳಿ
ಫಸ್ಟೇ ಸಾಗುವಳಿ ಆಗೈತಣ್ಣ.
ಅಲ್ಲಲ್ಲ, ಸಾಗುವಳಿ ಬಂದು ಪಾಣಿ ಬಂದ್ರೇನೆ
ಕೊಟ್ಟಿದ್ರೇನೆ ಚೀಟಿ.
ಅಣ್ಣ ಫಸ್ಟ್ ಸಾಗುವಳಿ ಚೀಟಿ ಕೊಟ್ಟು, ಅಣ್ಣ ಫಸ್ಟ್ ಸಾಗುವಳಿ ಚೀಟಿ ಕೊಟ್ಟು ಆಮೇಲೆ ಮಂಜೂರು ಕಾಪಿ ಕೊಟ್ಟು ಆಮೇಲೆ ಪಾಣಿ ಬರೋದು.
ಸಾಗುವಳಿ ಬಂದ್ರೆ ಪಾಣಿ ಬರೋದು, ಪಾಣಿ ಬರೋದು ಇಲ್ಲ ಆದ್ಮೇಲೆ.
ಈಗ ಪ್ರೆಸೆಂಟ್ ಪಾಣಿಗಳು ಇವ್ರ ಹೆಸರಲ್ಲೇ ಐತೆ.
ಸರ್, ಈಗ ಅದೇ ಪಾಣಿಗಳು ತಗೊಂಡು ತಹಸೀಲ್ದಾರ್ ಹತ್ರ ಕುತ್ಕೊಂಡು ಇದನ್ನು ಬೇರೆಯವರು ಅಕ್ರಮ ಮಾಡ್ಕೊಂಡಿದ್ದಂತೆ ಮಾಡ್ಕೊಡಕ್ಕೆ ಹೇಳಿ.
ಈಗ ಆಯ್ತಣ್ಣ, ಅದಕ್ಕೆ ಡೇಟ್ ಕೊಟ್ಟಿರೋದವರು. ತಹಸೀಲ್ದಾರ್ ಮೇಡಮ್ ಏನಂದ್ರೆ ಗೊತ್ತಾ, ಇದು ದೊಡ್ಡ ಅನ್ಯಾಯ, ಯಾರೇ ಮಾಡೋದು ತಪ್ಪು, ಇವ್ರ ಹೆಸರಲ್ಲಿ ಪಾಣಿಗಳೈತೆ, ಇವ್ರಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಮೇಡಮ್ ಅವ್ರು ಆದೇಶ ಮಾಡ್ತಾರೆ, ಒತ್ತುವರಿ ತೆರವು ಮಾಡಿ ಅಂತ. ನೋಡಿ, ನಿಮ್ಗೆ ಕೊಟ್ಟಿರೋದು ಅದೇ.
ಈಗ ಆದೇಶನ ಯಾಕೆ ಪಾಲನೆ ಮಾಡ್ತಾ ಇಲ್ಲ?
RI ಮಾಡ್ತಾ ಇಲ್ಲ.
ಯಾರೇ ಯಾಕೆ ಮಾಡ್ತಾ ಇಲ್ಲ?
RI ಯಾಕೆ ಮಾಡ್ತಾ ಇಲ್ಲ ಅಂದರೆ ಪಾಪ ಅವರು ವೇಣುಗೋಪಾಲ್ ಮತ್ತು ಶ್ರೀನಿವಾಸು ದುಡ್ಡು ಕಾಸಲ್ಲಿ ಬಲ್ಲಾಡಿರಲ್ಲ.
ಅವ್ರ ಮೇಲೆ ಹಾಕಿ ಒಂದು ಕೇಸು. ಅಲ್ಲಲ್ಲ, ನೀವು ಅವ್ರ ಮೇಲೆ ಒಂದು ಕೇಸ್ ಹಾಕಿ.
ಈಗ ಅದಕ್ಕೆ ಕೇಸ್ ಆಗೋದಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇರೋದು. ಈಗ ನಾವು ಈಗ ನಾನು ಹೇಳ್ತಾ ಇರೋದೇನೆಂದರೆ ಫೈನಲ್ ಡೇಟ್ 25ನೇ ತಾರೀಕು ಕೊಟ್ಟಿದ್ದಾರೆ.
ತಹಸೀಲ್ದಾರ್ ಮೇಡಮ್ ಹತ್ರ ಒಂದು 200.
25ನೇ ತಾರೀಕು ಒತ್ತುವರಿ ತೆರವಾಗಿಲ್ಲ ಅಂದಾಗ RI ವಿರುದ್ಧ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಬೇಕು. ಮತ್ತೆ ಯಾರವನು ವೇಣುಗೋಪಾಲ್ ಮತ್ತು ಶ್ರೀನಿವಾಸ್ ಇದ್ದಾರೆ, ಇವರಿಬ್ಬರ ಮೇಲೇನೋ ಅಟ್ರಾಸಿಟಿ ಕೇಸು. ಈಗ ಜಮೀನು ಬಿಡಿಸಿದ ದಿನಾನೇ ನಾವು ಮಾಡೋದು ಅದೇ ಕೆಲಸ. ಜಮೀನು ಬಿಡಿಸಿದ ತಕ್ಷಣ ಒತ್ತುವರಿ ಮಾಡ್ಕೊಂಡಿದ್ಯಪ್ಪ ನೀನು, ನಿನ್ನನ್ನು ಅಟ್ರಾಸಿಟಿ ಕಾಯ್ದೆ ಅಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ನಮ್ಮ ಹೋರಾಟ ಇರೋಂಥದ್ದು.
ಅವ್ರು ಯಾವ ಊರವರು?
ಅದೇ ಊರವರು, ಪೆದ್ದೂರವರೇ.
ಪೆದ್ದೂರು.
ಪೆದ್ದೂರು.
ಪೆದ್ದೂರವ್ರೇಣ್ಣ. ಈಗ ನಾವು ಹೇಳೋದು ಒಂದೇ ಅಣ್ಣ, ಏನಂದರೆ ತಹಸೀಲ್ದಾರ್
ಇವ್ರದ್ದು ಯಾವ ಊರು?
ಇವ್ರದ್ದು ಪೆದ್ದೂರೇ.
ಇದು ಪೆದ್ದೂರು.
ಮೇಡಮ್ ಅವರು ಬಡವ್ರಿಗೆ ಅನ್ಯಾಯ ಆಗಬಾರ್ದು ಅಂತ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದಾಗ ನೀನು RI ಆಗಿದ್ಕೊಂಡು ಒಂದೇ ಒಂದು ಕೆಲಸ ಮಾಡೋದಕ್ಕೆ 6 ತಿಂಗಳು ಟೈಮ್ ಬೇಕೇನಪ್ಪ? 6 ತಿಂಗಳು ಇಂಥ ಬಡವ್ರಿಗೆಲ್ಲ ನ್ಯಾಯ ಕೊಡ್ಸೋದಕ್ಕೆ 6 ತಿಂಗಳು ಟೈಮ್ ಬೇಕಾ ನಿನಗೆ? ಶ್ರೀನಿವಾಸ್ ಮತ್ತು ವೇಣುಗೋಪಾಲ್ ಅವ್ರು ಎಷ್ಟು ದುಡ್ಡು ಕೊಟ್ಟರು? ಶ್ರೀನಿವಾಸ್ ಮತ್ತು ವೇಣುಗೋಪಾಲ್ ಅವ್ರು ಎಷ್ಟು ದುಡ್ಡು ಕೊಟ್ಟರು? ಯಾಕೆ ನಿನ್ನ ದುಡ್ಡಿಗೆ ಇದಾಗಿ ಒಳಗಾಗಿ ಇಂಥ ಬಡವ್ರಿಗೆಲ್ಲ ಅನ್ಯಾಯ ಮಾಡಿದೀಯಾ? ಈಗ 25ನೇ ತಾರೀಕು ನೀನೇನಾದರೂ ಒತ್ತುವರಿ ತೆರವು ಮಾಡಿಸ್ಕೊಟ್ಟಿಲ್ಲ, ನೀನು ಯಾರೋ ಕೊತ್ತೂರು ಮಂಜು ಅವರು ಹೇಳಿದ್ರು, ಯಾರೋ ವೇಣುಗೋಪಾಲ್ ಅವರು ಹೇಳಿದ್ರು, ಯಾರೋ ಶ್ರೀನಿವಾಸ್ ಅವರು ಹೇಳಿದ್ರು, ಅವ್ರು ಬೆಂಬಲಿಗರು ಅದು ಇದು ಏನು ಹೇಳ್ಕೊತಾರೆ. ಈಗ ನನಗೆ ಗೊತ್ತಿರೋ ಪ್ರಕಾರ ಯಾರೂ ನೀವು ನನ್ನ ಫಾಲೋವರ್ಸ್ ಆಗಿ ಇಂಥ ಬಡವ್ರಿಗೆಲ್ಲ ಇದು ಮಾಡಿ ನಮ್ಮ ಜಮೀನು ಒತ್ತುವರಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಯಾರೂ ಹೇಳಲ್ಲ. ಈ ಅಪ್ಪನೂ ಹೇಳಿರೋದಕ್ಕೆ ಚಾನ್ಸ್ ಇರಲ್ಲ, ಯಾರು ಈ ಕೊತ್ತೂರು ಮಂಜು ಅವರು ಹೇಳಿರೋದಕ್ಕೆ ಚಾನ್ಸ್ ಇರಲ್ಲ. ಆದರೆ ಅವ್ರ ಹೆಸ್ರು ಹೇಳ್ಕೊಂಡು ದಬ್ಬಾಳಿಕೆ ಮಾಡೋದು ಪಾಪ ಇವ್ರಿಗೆ. ಅವ್ರ ಹೆಸ್ರುಗಳು ಹೇಳ್ಕೊಂಡು ಅವ್ರಿಗೇನೋ ಇದು ಮಾಡಿಕೊಂಡು, ಈಗ ಯಾರೋ ಅಷ್ಟೇ ಅಣ್ಣ, ಈಗ ನಮ್ಮ ಜೊತೆ ಇರೋರು ನೀವು ಹೋಗಿ ಕಾಂಪೌಂಡ್ ಹಾಕ್ರಿ ಅಂತ ಹೇಳ್ಬಿಟ್ಟು ಅಲ್ಲ ಹೇಳೋಕ್ಕಾಗ್ತೈತ ನಾವು? ಯಾರಾದರೂ ಆ ಥರ ಮಾಡ್ತಾರಾ?
ಈ ಥರ ಬಡವ್ರಿಗೆ ತೊಂದರೆ ಕೊಡೋಂಥದ್ದು. ಆಮೇಲೆ ಲಂಚಗಳು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಲಂಚಗಳು. ಅಯ್ಯೋ ಹಿಂಗೆ ಡೇಟ್ ಮುಂದಕ್ಕೆ ಪೇ నేనేమో చేసుకుంటాను ಅನ್ನೋದು. ಈಗ ಇವ್ರ ಹೆಸರಲ್ಲಿ ಪಾಣಿ ಇದ್ದರೆ ಯಾರೂ ಏನೂ ಮಾಡೋಕ್ಕಾಗಲ್ಲ, ಒತ್ತುವರಿ ತೆರವು ಮಾಡಿಸ್ಲೇಬೇಕು. ಯಾಕೆ ಈ ಥರ ಇಷ್ಟೆಲ್ಲ ನಾಟಕಗಳು ಮಾಡ್ತಾರೆ RI ಅವರು? ಈಗ ಒತ್ತುವರಿ ತೆರವು ಮಾಡಿಲ್ಲ ಅಂದಾಗ RI ಅವ್ರದ್ದು ತಹಸೀಲ್ದಾರ್ ಕಚೇರಿ ಎದುರು ಬೃಹತ್ ಹೋರಾಟ ಮಾಡಿ ಭೂತದಹನ ಮಾಡ್ತಾಯಿದ್ದೀವಿ ಸರ್. ಇದು ನಮ್ಮ ಪತ್ರಿಕಾಗೋಷ್ಠಿಗೆ ಸಂಬಂಧಪಟ್ಟಂಥ ವಿಚಾರ. ಇವರು ಪದ್ಮಮ್ಮ, ಸರ್ವೆ ನಂಬರ್ 12. ಇವ್ರ ಜಮೀನು ಪಾಣಿ ಪ್ರೆಸೆಂಟ್ ಪಾಣಿ ಬರ್ತೈತೆ, ಪ್ರೆಸೆಂಟ್ ಪಾಣಿ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅವ್ರ ಜಮೀನು ಅವ್ರಿಗೆ ಬಿಡಿಸ್ಕೊಡ್ಬೇಕು.
ಎಷ್ಟು ಎಕರೆ ಸರ್ ಅದು?
2 ಎಕರೆ. ಇವರು ಯಾರು?
ಲಕ್ಷ್ಮೀ ದೇವಮ್ಮ,
ಇವರು ಲಕ್ಷ್ಮೀ ದೇವಮ್ಮ, ವೆಂಕಟಲಕ್ಷ್ಮಮ್ಮ, ಸರ್ವೆ ನಂಬರ್ 12.
ವೆಂಕಟಲಕ್ಷ್ಮಮ್ಮ,
ಇವ್ರದ್ದು ಅಷ್ಟೇ 2004ರಲ್ಲೇ ಕ್ರಯ ಆಗೈತೆ, 2004ರಿಂದನೂ ಪಾಣಿ ಬರ್ತೈತೆ. ಬಟ್ ಜಮೀನು ಅವನು ಇದು ಮಾಡ್ಕೊಂಡವನಿ. ನೀ ಪೇರಮ್ಮ?
Bharatamma sir.
ಈ ಅಮ್ಮ ಹೆಸರು ಭಾರತಮ್ಮ, ಇವ್ರ ಹೆಸರು ಭಾರತಮ್ಮ. ಇವ್ರ ಹೆಸರಲ್ಲಿ ಪಾಪ 2 ಎಕರೆ ಜಮೀನು ಐತೆ, 2003-4ರಲ್ಲೇ ಕ್ರಯ ಆಗೈತೆ, ಪ್ರೆಸೆಂಟ್ ಪಾಣಿ ಇವ್ರ ಹೆಸರಲ್ಲೇ ಬರ್ತೈತೆ. ನೋಡಿ ಇದು ಪ್ರೆಸೆಂಟ್ ಪಾಣಿ. ಅವ ನೀ ಪೇರಮ್ಮೆ? ಲಕ್ಷ್ಮಮ್ಮ. ನೋಡಿ ಈ ಲಕ್ಷ್ಮಮ್ಮನ ಪಾಪ ಆಯಮ್ಮನ ಹೆಸರಲ್ಲಿನೂ 2 ಎಕರೆ ಜಮೀನು ಐತೆ, ಆಯಮ್ಮನ ಹೆಸರಲ್ಲೇ 2 ಎಕರೆ ಪಾಣಿ ಬರ್ತೈತಿ. ಇದು ವಾಸ್ತವಾಂಶ. ಪಾಣಿಗಳು ಬಂದಿರೋ ಜಮೀನು, ಈಗ ನಾನು ಹೇಳ್ತಾ ಇರೋಂಥದ್ದು ಏನಂದರೆ, ಮಂಜೂರಾಗ್ದಿರೋ ಇರೋ ಜಮೀನು ನೀವು ಮಾಡಬೇಡ್ರಪ್ಪ, ಮಂಜೂರು ಆಗದಿರೋ ಇರೋ ಜಮೀನು ನೀವು ಬಿಡಿಸ್ಕೊಡ್ಬೇಡ್ರಿ, ಆಯಿತು ನಮಗೆ ಬೇಕಾಗಿಲ್ಲ. ಮಂಜೂರಾಗಿ ಕ್ರಯ ಆಗಿ ಪಾಣಿಗಳು ಬಂದಿರೋ ಜಮೀನು ನೀನು ಗುರ್ಸ್ಕೊಡ್ದಿರೋ ಇಷ್ಟೆಲ್ಲ ದಲಿತರಿಗೆ ಮೋಸ ಮಾಡ್ತೀರಂದರೆ ಇನ್ನೆಷ್ಟು ದುಡ್ಡಿಗೆ ನೀವು ಶಾಮೀಲಾಗಿರಲ್ಲ RI ಅವರು ಮತ್ತು ಸರ್ವೇಯರ್ಸು. ದಯವಿಟ್ಟು 25ನೇ ತಾರೀಕು ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಆಹ್ವಾನ ಮಾಡ್ತಾಯಿದ್ದೀನಿ. ಯಾಕಂದರೆ ಅಲ್ಲಿರೋಂಥ ಸುಬ್ರಹ್ಮಣ್ಯ ಮತ್ತು ಶ್ರೀನಿವಾಸ್ ಅವರು ಎವಡು ಸಾಡ ರಾಣಿರ ಸೂಸ್ಕೊಂಡು ವೇಣುಗೋಪಾಲ್, ಸುಬ್ರಹ್ಮಣ್ಯ ಮತ್ತು ವೇಣುಗೋಪಾಲ್ ಅವರು ಎವಡು ಸಾಡ ರಾಣಿರ ಸೂಸ್ಕೊಂಡು ನಮ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರಂತೆ.
ಶ್ರೀನಿವಾಸನ್ ವೇಣುಗೋಪಾಲ್.
ನಾವು ಕಾನೂನಾತ್ಮಕವಾಗಿ ಸರ್ಕಾರಿ ಜಮೀನು ಉಳಿಸೋದಕ್ಕೆ ಮಾತ್ರ ಹೋಗ್ತಾ ಇದ್ದೀವಿ. ಅವ್ರ ರೌಡಿ ವರ್ತನೆಗಳು ಏನು ಮಾಡ್ತಾರೋ ಏನೇನು ಮಾಡ್ತಾರೋ ನೋಡೋಣ. ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು 25ನೇ ತಾರೀಕು ಬೈಪಲ್ಲಿ ಸರ್ವೆ ನಂಬರ್ 12ಕ್ಕೆ ಪೆದ್ದೂರು ಗ್ರಾಮಕ್ಕೆ ಆಗಮಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ ಸರ್.